ಯಾರು ಕೂಡ ಪರ್ಮಿಷನ್ ಇಲ್ಲದೆ ದೇವರಗುಂಡಿ ಫಾಲ್ಸಿಗೆ ಬರಬೇಡಿ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರು ದೇವರು ಕೂಡ ಒಂದೇ ಕ್ಷೇತ್ರದಲ್ಲಿ ನೆಲೆಯಾಗಿರುವಂಥ ಕ್ಷೇತ್ರ ಸುಳ್ಯ ತಾಲೂಕಿನ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ. Devaragundi falls ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುವಂಥ ಫಾಲ್ಸ್. ಆದರೆ ತೊಡಿಕಾನ ಶ್ರೀ ಮಲ್ಲಿಕಾರ್ಜುನ ದೇವರ ಮೂಲಸ್ಥಾನ Devaragundi falls. ಇದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಒಂದಷ್ಟು ಮಾಹಿತಿಗಳು. ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಇನ್ನೊಂದು ಹೊಸ ವಿಡಿಯೋಗೆ ನಿಮ್ಗೆಲ್ರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತು ನನ್ನೊಟ್ಟಿಗೆ ನನ್ನ ಆತ್ಮೀಯ ಸ್ನೇಹಿತರಾಗಿರುವಂಥ ಪ್ರಜ್ವಲ್ ಅವರಿದ್ದಾರೆ. ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದ್ದೇವೆ?
ಇವತ್ತು ತೊಡಿಕಾನ ತೊಡಿಕಾನ ದೇವಸ್ಥಾನ.
ಸುಳ್ಯ ಪೇಟೆ ದಾಟಿ ಮಡಿಕೇರಿ ಕಡೆ ಹೋಗ್ತಾ ಇದ್ದೇವೆ. ಇಲ್ಲಿ ತೊಡಿಕಾನ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಇವತ್ತು ಹೋಗ್ತಾ ಇದ್ದೇವೆ ಸ್ನೇಹಿತರೆ. ಬೆಳಗ್ಗಿನ ವೈಬ್ ಎಷ್ಟು ಚಂದ ಉಂಟು. ಇನ್ನು ಎಷ್ಟು ಕಿಲೋಮೀಟರ್ ಉಂಟು?
ಹತ್ತು.
ಹತ್ತು ಕಿಲೋಮೀಟರ್ ದೂರದಲ್ಲಿ ಇದ್ದೇವೆ.
ಚಳಿ.
Take the next right onto Aranthodu Thodikana Main Road.
Food land, ಇಲ್ಲಿ ಒಂದು ಸರ್ಕಲ್ ಉಂಟು. ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನ ತೊಡಿಕಾನ ಅಂತ ಒಂದು ಓಕೆ ದ್ವಾರ ಇಲ್ಲಿ ನೋಡ್ತಾ ಇದ್ದೇವೆ.
Continue on Aranthodu Thodikana Main Road for three kilometers.
ಅದರಿಂದ ಚಳಿಗಾಲದಲ್ಲಿ ಬೆಳಿಗ್ಗಿನ ಹೊತ್ತಲ್ಲಿ ಬರಬೇಕಲ್ವ, ಫುಲ್ ಮಂಜು ಇರ್ತದೆ, ಮಂಜು. ಪಯಸ್ವಿನಿ ಹೊಳೆ
You have arrived.
ಇಲ್ಲಿ ಎಂಟ್ರೆನ್ಸಲ್ಲಿ ಮೀನುಗಳ ಚಿತ್ರ ಕೂಡ ಉಂಟು. ಸರ್ ನಮಸ್ತೆ, ನಮಗೆ ಈ ಮಲ್ಲಿಕಾರ್ಜುನ ದೇವಸ್ಥಾನದ ಒಂದು ಸಂಪೂರ್ಣ ಇತಿಹಾಸವನ್ನು ತಿಳಿಸಿಕೊಡ್ಬೋದಾ?
ನಮಸ್ತೆ ಸರ್. ಖಂಡಿತವಾಗಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀನಿಧಿಮಯ್ಯ ಅಂತ.
ಹಾಂ
ನಾವಿಲ್ಲಿ ಒಂದು ತೊಂಬತ್ತ ಎಂಟು ಇಸ್ವಿಯಲ್ಲಿ ತಂದೆಯವರು ಬಂದರು.
ಹಾಂ
ತಂದೆಯವರೊಂದು ಆರು ಹನ್ನ ಹತ್ತು ಹನ್ನೆರಡು ವರ್ಷ ಕೆಲಸ ಮಾಡಿದರು.
ಹಾಂ
ಅದರ ನಂತರ ನಾನು ಇಲ್ಲಿ ದೇವಸ್ಥಾನ ಅರ್ಚಕನಾಗಿ ಕೆಲಸ ಮಾಡ್ತಿದ್ದೇನೆ. ಮೂರು ಸಾವಿರ ವರ್ಷದ ಇತಿಹಾಸವುಳ್ಳಂತಹ ದೇವಸ್ಥಾನ, ಅದಕ್ಕಿಂತ ಹೆಚ್ಚಿನ ಇತಿಹಾಸ ಅಂತ ಹೇಳ್ತಾರೆ. ಇಲ್ಲಿ ಮೊದಲು ಕಣ್ವ ಋಷಿಗಳ ಆಶ್ರಮವಾಗಿತ್ತು, ಅಂದರೆ ಕಾನನ ಆಗಿತ್ತು ಮೊದಲು ಪೂರ್ತಿ. ಆ ಸಮಯದಲ್ಲಿ ಇಲ್ಲಿ ಆಶ್ರಮ ಸಮಯದಲ್ಲಿ ವೇದ ಪಾರಾಯಣ ಪಾಠಾದಿಗಳು ನಡೀತಾ ಇತ್ತು. ಆ ಸಮಯದಲ್ಲಿ ಪಾಂಡವರು ಬಂದು ಸತ್ಯ ಪ್ರತಿಜ್ಞೆ ಎಲ್ಲ ಮಾಡಿದ ಜಾಗೆ ಅಂತ ಹೇಳ್ತಾರೆ. ಅದೇ ರೀತಿ ಇಲ್ಲಿ ಸುಮಾರು ವರ್ಷ ಮುಂದೆ ಮುನಿಗಳೆಲ್ಲ ತಪಸ್ಸು ಮಾಡ್ತಾ ಇದ್ರು. ಆಗ ಇಲ್ಲಿ ರಾಕ್ಷಸನೊಂದು ಒಂದು ಮುನಿಗಳ ತಪಸ್ಸಿಗೆ ಉಪದ್ರ ಮಾಡ್ತಾ ಇದ್ದ. ಅಂದರೆ ಒಂದೊಂದು ರೀತಿಯಲ್ಲಿ ಒಂದು ಉಪದ್ರ ಮಾಡ್ತಾ, ಒಂದು ಸಮಯದಲ್ಲಿ ಉಪದ್ರ ತಡಲಿಕ್ಕಾಗದ ಮುನಿವರಿಯರು ದೇವರನ್ನು ಪ್ರಾರ್ಥಿಸ್ತಾರೆ, ಶಿವದೇವರನ್ನು, ನಮಗೆ ಹೀಗೆ ಮುನಿಗಳಿಗೆ ತಪಸ್ಸು ಆಗ್ ಭಂಗ ಆಗ್ತಾ ಇದೆ, ಅದಕ್ಕೆ ನೀವು ಪ್ರಾಯಶ್ಚಿತ್ತ ಮಾಡಬೇಕು ಅಂತ. ಅದೇ ರೀತಿ ಅವರು ಬೇಂಡ ರೂಪದಲ್ಲಿ ಶಿವ ಬಂದು ಆ ರಾಕ್ಷಸನ ವಧಿಸಲಿಕ್ಕೆ ಬಂದಿರ್ತಾನೆ. ಅದೇ ಸಮಯದಲ್ಲಿ ಈ ಅರ್ಜುನ ಪಾಶುಪತಾಸ್ತ್ರಕ್ಕೋಸ್ಕರ ತಪಸ್ಸಿ ಬಂದಿದ್ದಂತಹ ಜಾಗೆ. ಆಗ ಈ ಅರ್ಜುನ ತಪಸ್ಸು ಮಾಡುತ್ತ ಸಮಯದಲ್ಲಿ ಸಹ ಈ ಬೇಡ ರೂಪದ ಶಿವನು ಸಹ ರಾಕ್ಷಸ ಹಂದಿಯ ರೂಪದಲ್ಲಿ ಬಂದು ಉಪದ್ರ ಕೊಡ್ತಾ ಇದ್ದ. ಆ ಹಂದಿಗೆ ಬಾಣ ಬಾಣ ಬಿಡ್ತಾರೆ. ಇಬ್ಬರು ಒಂದೇ ಸಮಯದಲ್ಲಿ ಬಾಣ ಇಟ್ಟ ಕಾರಣ ಅವರಿಬ್ಬರಿಗೆ ಜಗಳ ಆಗ್ತದೆ. ಅರ್ಜುನ ಮತ್ತು ಬೇಡ ರೂಪದ ಶಿವನಿಗೆ ಇದು ನನ್ನ ಬಾಣಕ್ಕೆ ಸಿಕ್ಕಿದ್ದು ಅಂತ ಅರ್ಜುನ ಜಗಳಕ್ಕೆ ನಿಲ್ತಾನೆ. ಹಾಗೆ ಅದು ಜಗಳ ಆಗ್ತದೆ. ಎಲ್ಲರಿಗೂ ಗೊತ್ತಿರುವ ವಿಷಯ, ಬೇ ಕಿರಾತ ಅರ್ಜುನ ಯುದ್ಧ. ಆ ಸಮಯದಲ್ಲಿ ಅರ್ಜುನನಿಗೆ ಇಲ್ಲಿ ಗೆಲ್ಲಿಕ್ಕಾಗದ ಕಾರಣ ಅವನಿಗೆ ಕೋಪದಿಂದ ಅವನ ಬಿಲ್ಲಿನಿಂದ ಅರ್ಜುನ ತಲೆಗೆ ಹೊಡಿತಾನೆ. ಹೊಡೆದು ಮರಳು ರೂಪದಿದ್ದಂತಹ ಶಿವನ ಲಿಂಗಕ್ಕೆ ಹೋಗ ಹೂವಿಂದ ಕೋಪದಿಂದ ಹೋಗಿ ಕೋಪ ತಮ್ಮಿ ಮಾಡ್ಲಿಕ್ಕೋಸ್ಕರ ಪೂಜೆ ಮಾಡ್ತಾ ಇರ್ತಾನೆ. ಆ ಸಮಯದಲ್ಲಿ ಅರ್ಚನೆ ಮಾಡಿದಂತಹ ಹೂಗಳೆಲ್ಲ ಈ ಬೇಡ ರೂಪದಿಂದ ಶಿವನ ಬುಡಕ್ಕೆ ಬಿದ್ದಾಗ ಅವನಿಗೆ ಗೊತ್ತಾಗಿ ಕ್ಷಮೆ ಯಾಚಿಸಿ ಶಿವನಲ್ಲಿ ಬೇಡ್ತಾನೆ. ಆಗ ಶಿವ ಒಲಿದು ಅವನಿಗೆ ಪಾಶುಪತಾಸ್ತ್ರವನ್ನು ಕೊಟ್ಟು, ಇದೇ ಅಂದರೆ ದೇವರ ಮೂಲಸ್ಥಾನ ದೇವರಗುಂಡಿ ಅಂತ ಫಾಲ್ಸ್ ಉಂಟು. ಆ ಮೂಲ ಜಾಗದಲ್ಲಿ ಭಿನ್ನ ಒಂದು ರೂಪದಲ್ಲಿ ಒಂದು ಇಷ್ಟು ಸಣ್ಣ ವಿಗ್ರಹ, ಅದಕ್ಕೆ ಭಿನ್ನ ಒಂದು ರೂಪದಲ್ಲಿ ನೆಲೆಯಾಗಿ ನಿಂತಿರ್ತಾರೆ. ಹಾಗೆ ಸುಮಾರು ಸಮಯ ನಂತರ ಪೂಜೆಗಳೇನು ಆಗದಿರುವ ಸಂದರ್ಭದಲ್ಲಿ ಕಾಡ ಒಂದು ಹುಡುಗಿ ಮಲ್ಲಿ ಎಂಬವರು ಹುಲ್ಲು ಅಥವಾ ಗೆಣಸು ಎಂತೋ ತೆಗೆಯುವ ಸಮಯದಲ್ಲಿ ಕತ್ತಿ ತಾಗಿ ಅದರಿಂದ ರಕ್ತ ಬರ್ತದೆ. ರಕ್ತ ಬರುವಾಗ ಅವಳು ಹೆದರಿ ಆಗ ಈ ಇಲ್ಲಿ ಶಾಸ್ತಾರವನ ಅಂತಿದ್ದೆ, ಅಲ್ಲಿ ಮುನಿ ಆಗ ಹೇಳಿದ ಕಣ್ವ ಋಷಿಗಳ ಆಶ್ರಮ ಆಗಿತ್ತು. ಅವ್ರು ಅಲ್ಲಿಂದ ಇಲ್ಲಿ ಬಂದು ಹೇಳ್ತಾರೆ ಹೀಗೀಗೆ ಆಯ್ತು, ರಕ್ತ ಬರ್ತಾ ಉಂಟು ಅಂತ. ಅವ್ರು ಅಲ್ಲಿ ಹೋಗಿ ಅವ್ರಿಗೆ ಗೊತ್ತಾಗ್ತದೆ ಹೀಗೀಗೆ ಶಿವನ ಲಿಂಗ ಅಂತೇಳಿ. ಅವರು ಶಿವನನ್ನು ಪ್ರಾರ್ಥಿಸುವಾಗ ಶಿವ ಪ್ರತ್ಯಕ್ಷನಾಗ್ತಾನೆ. ಆಗ ಶಿವ ಹೇಳ್ತಾರೆ, ಆ ಕಣ್ವ ಋಷಿಯು ಲಿಂಗವನ್ನು ಕೈಯಲ್ಲಿ ಹಿಡ್ಕೊಂಡು ಶಿವ ಪಾರ್ವತಿ ವಿಷ್ಣು ಮತ್ಸ್ಯ ರೂಪನಾಗಿ ಶಿವ ಪಾರ್ವತಿ ವಿಷ್ಣುವಿನ ಮೇಲೆ ಕೂತ್ಕೊಂಡು ಜಲಮಾರ್ಗದಲ್ಲಿ ಅವರು ಬರ್ತಾರೆ. ಇವರು ನಡ್ಕೊಂಡು ಬರುದು, ಎಲ್ಲಿ ಮುಖಾಮುಖಿ ಭೇಟಿ ಆಗ್ತದೆ ಅಲ್ಲಿ ಪ್ರತಿಷ್ಠೆ ಮಾಡುವ ಅಂತ ಹೇಳ್ತಾರೆ. ಹಾಗೆ ಅವ್ರು ನಡ್ಕೊಂಡು ಬರುವಂತಹ ಸಂದರ್ಭದಲ್ಲಿ ಅವರ ಆಶ್ರಮದ ಜಾಗದಲ್ಲಿ ಪ್ರತಿಷ್ಠೆ ಆಗ್ತದೆ. ಹಾಗೆ ಅರ್ಜುನಗಿಂದ ಪೂಜಿಸಿದ ಕಾರಣ ಮಲ್ಲಿಗೆ ಸಿಕ್ಕಿದ ಕಾರಣ ಮಲ್ಲಿಕಾರ್ಜುನ ಅಂತ ಹೆಸರಿಡ್ತಾರೆ. ಮತ್ತೆ ಇಲ್ಲೊಂದು ಲೋಕ ಕಲ್ಯಾಣಕ್ಕೋಸ್ಕರ ಯಜ್ಞಗುಂಡ ಆಗ್ತದೆ. ಎಂಥ ಒಂದು ವಿನಾ ಒಂದು ಹೋಮ ಮಾಡಿದ್ದು ಲೋಕ ಕಲ್ಯಾಣಕ್ಕೋಸ್ಕರ. ಆದ್ರೆ ಏನೋ ಒಂದು ವಿನಾಕಾರಣ ಯಾವ ವಿಷಯ ಅಂತ ಗೊತ್ತಿಲ್ಲ, ಅದರ ಹೋಮದ ಪೂರ್ಣಾಹುತಿ ಆಗುದಿಲ್ಲ. ಆ ಪೂರ್ಣಾಹುತಿಯಿಂದ ಮುಂಚೆ ಎದ್ದು ಹೋದ ಕಾರಣ ಈಗ ಸದು ಶಾಶ್ವತ ಅಗ್ನಿಯಾಗಿ ಉರಿತಾ ಇರ್ತದೆ. ಅಲ್ಲಿ ಯಜ್ಞಗುಂಡ ಉಂಟು, ಅದರ ಆಕನ ಒಂದು ಬ್ರಹ್ಮನ ಗುಡಿ ಉಂಟು. ಅದೇ ರೀತಿ ನಮ್ಮ ದೇವಸ್ಥಾನದ ಗಣಪತಿಯ ವಿಶೇಷ ಅಂದರೆ ಲಿಂಗರೂಪಿ ಗಣಪತಿ ಎಲ್ಲಿ ಸಿರುವುದಿಲ್ಲ, ಎಲ್ಲ ಗಣಪತಿ ಕೆತ್ತನಿರ್ತದೆ. ನಮ್ಮದು ಗಣಪತಿ ಆ ದೇವಸ್ಥಾನ ಸಂದರ್ಭ ಪ್ರತಿಷ್ಠೆ ಮಾಡುವಂತಹ ಸಮಯದಲ್ಲಿ ಖಾಲಿ ಗಣ ಶಿವನ ಪ್ರತಿಷ್ಠೆ ಮಾಡ್ಲಿಕ್ಕೆ ಆಗುದಿಲ್ಲ, ಅದ ಕಾರಣ ಗಣಪತಿಯ ಪ್ರತಿಷ್ಠೆ ಮಾಡಿದಾಗಿರ್ಬೋದು. ಹಾಗೆ ಲಿಂಗರೂಪ ಗಣಪತಿಯಾಗಿ ಮಹಾವಿಷ್ಣು ಗಣಪತಿ ಸಹ ಉಂಟು. ಅದೇ ರೀತಿ ಒಂದು ಮೊದಲ ಕಾಲ ಹೇಳಿದ ಕತೆ, ಟಿಪ್ಪುವಿನ ಆಕ್ರಮಣ ಸಮಯದಲ್ಲಿ ಆ ಆಚೆ ಪೆರಾಜೆ ಅಂತ ಹೇಳ್ತಾರೆ, ಸರಿ ಗೊತ್ತಿಲ್ಲ ಎಲ್ಲಿಂದ, ಆ ಜಾಗೆಯಿಂದ ಆ ವಿಷ್ಣುವಿನ ಒಂದು ವಿಗ್ರಹ ಇತ್ತು. ಆ ವಿಗ್ರಹವನ್ನು ತಂದು ಇಲ್ಲಿ ಯಾರೋ ಇಟ್ಟು ಹೋಗಿರ್ತಾರೆ. ಆ ಅರ್ಚಕರು, ಆ ಕಾಲಿನ ಅರ್ಚಕರು ತಂದು ವಿಗ್ರಹ ಭಾರಿ ಭಾರಿ ಚಂದ ಉಂಟು ಕಾಣಲಿಕ್ಕೆ, ಅದನ್ನು ಗರ್ಭಗುಡಿಯಲ್ಲಿ ಇಟ್ಟಿರ್ತಾರೆ. ಹಾಗೆ ಅದನ್ನು ನೋಡುವಾಗ ಅದಕ್ಕೆ ವಿಗ್ರಹಕ್ಕೆ ಒಂದು ದೇವಸ್ಥಾನ ಆಗಬೇಕು ಅಂತ ಹೇಳಿದ್ದಾರೆ. ಹಾಗೆ ಅದನ್ನು ಈಗ ಮೂರು ಪ್ರತ್ಯೇಕವಾಗಿ ಒಂದು ಗುಡಿಯ ಮಾಡಿ ಈಗ ಇಟ್ಟಿದ್ದಾರೆ. ಮುಂದಿನ ಕಾಲದಲ್ಲಿ ಒಂದು ಒಂದು ದೇವಸ್ಥಾನ ಮಾಡ್ಲಿಕ್ಕೆ ಉಂಟು. ಹಾಗೆ ಬ್ರಹ್ಮ ವಿಷ್ಣು ಮಹೇಶ್ವರ ಒಂದು ಸಣ್ಣ ಜಾಗೆ,
ಹೋಮಕುಂಡ ಅಲ್ಲಿ ಕೂಡ ಮಹಿಳೆಯರು ಕೂತ್ಕೊಳ್ಬಾರ್ದು ಅಂತ ಬೋರ್ಡ್ ಹಾಕಿದಾರಲ್ಲ, ಅಲ್ಲಿ ಈಗಲೂ ಅಂದ್ರೆ ಬೆಂಕಿ ಉಂಟು ಅದರೊಳಗೆ.
ಹಾ ಅದು ನಿತ್ಯಾಗ್ನಿಯಾಗಿ ಉರಿತಾ ಇರ್ತದೆ. ಅದಕ್ಕೆ ನಾವು ಹಲಸಿನ ಸಮಿತಿ ತರ್ತಾರೆ. ಈಗ ಕೆಲವೊಂದು ಮನೆಯಲ್ಲಿ ಮೊದಲಿಗೆ ಅಂದರೆ ರೋಗಗಳೆಲ್ಲ ಕೃಷಿ ಒಂದರ ಸಮಯದಲ್ಲಿ ಹಲಸಿನ ಸಮಿತಿಯನ್ನು ತಂದು ಭಸ್ಮವನ್ನು ಕೊಂಡು ಹೋಗ್ತಾರೆ. ಭಸ್ಮ ಕೊಂಡೋಗಿ ಗಿಡಗಳಿಗೆ ಹಾಕುದು.
ಹಾಗಿದ್ದನ್ನು ಮೊದಲಿಂದಲೇ ಮಾಡಿಕೊಂಡಿದ್ರೆ ಈಗ ನಿತ್ಯಾಗ್ನಿ ಗುರಿತಾ ಇರ್ತದೆ. ಆ ಕಡೆ ಒಂದು ಬ್ರಹ್ಮನುಂಟು, ಬ್ರಹ್ಮನಿಗೆ ಎಲ್ಲಿ ಪೂಜೆ ಇಲ್ಲ.
ಹೌದು.
ಇಲ್ಲಿ ಒಂದು ನಿತ್ಯಾಗ್ನಿ ಆ ಪ್ರತಿಷ್ಠೆ, ಬ್ರಹ್ಮನ ಪ್ರತಿಷ್ಠೆ ಆದ ಕಾರಣ ಅದಕ್ಕೆ ಒಂದು ಒಂದು ಪಡೆ ನೈವೇದ್ಯ ಉಂಟು. ಒಂದು ಹೊತ್ತು ಬೆಳಿಗ್ಗೆ ಒಂದು ಹೊತ್ತು ಪೂಜೆ ಉಂಟು, ನೈವೇದ್ಯ ಉಂಟು. ಮತ್ತೆ ಇಲ್ಲಿ ಪಾಷಾಣಮೂರ್ತಿ, ಇದು ಕಣ್ವ ಋಷಿಗಳು ಈ ಜಾಗೆಯನ್ನು ಬಿಟ್ಟು ಹೋಗುವಾಗ ಅವರು ಉಡು ಉಪ್ಪಿನಂಗಡಿಯ ವೈಲಾರೆಯನ್ನು ಕರೆಸ್ತಾರೆ ಇಲ್ಲಿ ಪೂಜೆಗೋಸ್ಕರ. ಆ ಪೂಜಾ ಸಮಯದಲ್ಲಿ ಅವರೊಟ್ಟಿಗೆ ಒಂದು ನೆಲೆಯಾದವಳು ಪಾಷಾಣಮೂರ್ತಿ. ಹಾಗೆ ಕ್ಷೇತ್ರಕ್ಷಾಗಿ ಪಾಷಾಣಮೂರ್ತಿ ಸ್ಥಾನ ಉಂಟು ಇಲ್ಲಿ.
ಕಣ್ವ ಮಹರ್ಷಿಗಳ ಆಶ್ರಮ.
ಹಾ, ಮೊದಲು ಆಶ್ರಮ ಅಂತಿತ್ತು. ಆ ಶಾಸ್ತಾರವನ, ಮೂಲ ದೇವಸ್ಥಾನ ಆಗಿರೋ ಮುಂದೆ ಆ ಶಾಸ್ತಾರವನ ಇತ್ತು. ಅಲ್ಲಿ ಶಾಸ್ತಾರವನ ಇದ್ದ ಅಲ್ಲಿಂದ ಮತ್ತೆ ಈ ದೇವಸ್ಥಾನ ಪ್ರತಿಷ್ಠೆ ಆದ್ದು. ಇದೆಲ್ಲ ಅವರ ಆಶ್ರಮ ಆದಿದ ಕಾಲ ಅಂತ ಹೇಳ್ತಾರೆ. ಅಂದ್ರೆ ಈ ಮೊದಲಿದು ತೋಡಿ ಕಾನ, ಕಾನದ ಅಡಿ ಅಂದ್ರೆ ಕೊಡಿಯ ಜಾಗೆ, ಕೊಡಿಯ ಜಾಗೆಯನ್ನು ತೋಡಿ ಕಾನ ಅಂತ ಹೆಸರು.
ಅದೇ ಅದೇ.
ಆ ಜಾಗೆಯಲ್ಲಿ ಇಲ್ಲಿ ಆಶ್ರಮವಾಗಿತ್ತು. ಹಾಗೆ ಇಲ್ಲಿ ಅವರ ಆಶ್ರಮ ಸಮಯದಲ್ಲಿ ಅಲ್ಲಿಂದ ಬಂದು ಹೇಳಿ ಹೀಗೆ ಇಲ್ಲಿ ಪ್ರತಿಷ್ಠೆ ಆಯ್ತು. ಮತ್ತೆ ಮತ್ಸ್ಯರೂಪಂತಹ ಮಹಾವಿಷ್ಣು, ಅಂದ್ರೆ ಆ ವಿಷ್ಣು ಮತ್ಸ್ಯರೂಪನಾಗಿ ಶಿವ ಬಂದ ಸಮಯದಲ್ಲಿ ಇಲ್ಲಿ ಪ್ರತಿಷ್ಠಾ ಸಮಯದಲ್ಲಿ ಕಣ್ಣು ಋಷಿ ಪ್ರಾರ್ಥಿಸ್ತಾರೆ, ಇದೇ ಜಾಗೆಯಲ್ಲಿ ನೀವು ಮತ್ಸ್ಯರೂಪನಾಗಿ ನೆಲಬೇಕು, ನೆಲೆ ನಿಲ್ಲಬೇಕು ಅಂತೇಳಿ. ಹಾಗೆ ಸುಮಾರು ವರ್ಷದಿಂದ ಈಗ ಇದುವರೆಗೆ ಅಲ್ಲಿ ಮತ್ಸ್ಯರೂಪನಾಗಿ ಮಹಾವಿಷ್ಣು ಇರ್ತಾರೆ. ಈ ಹರಿಕೆ ಚರ್ಮ ರೋಗ ನಿವಾರಣೆಗೋಸ್ಕರ ಎಲ್ಲ ಹರಿಕೆ ಹೇಳ್ತಾರೆ. ಸುಮಾರು ಸ್ಕಿನ್ನಿನ ಎಲರ್ಜಿ ಇದ್ರೆ ಒಂದು ಮನೆಯಿಂದ ಒಂದು ಮುಷ್ಟಿ ಅಕ್ಕಿ ಹಾಕಿ ಒಂದು ಮಲ್ಲಿಕಾರ್ಜುನ ಒಂದು ಸೇವೆ ಮಾಡಿದರೆ ಎಷ್ಟೋ ಜನಕ್ಕೆ ಕಮ್ಮಿ ಆದ ಉಂಟು. ಹಾಗೆ ಆ ವಿಷ್ಣು ಮತ್ಸ್ಯರೂಪನಾಗಿದೆ. ಅದೇ ರೀತಿ ಇಲ್ಲಿಯೂ ತಲಕಾವೇರಿ ಸಂಬಂಧ ಇದ್ದರೆ, ಆದರೆ ಮೊದಲು ಪಾದಯಾತ್ರೆ ನಡ್ಕೊಂಡು ಹೋಗ್ತಾರೆ. ಇಲ್ಲಿಂದ ಒಂದು ಫಾರೆಸ್ಟ್ ಏರಿಯಾ, ಅದು ಒಂದು ಹದಿನೆಂಟು ಕಿಲೋಮೀಟರ್ ಅಲ್ಲಿ ಭಾಗಮಂಡಲಕ್ಕೆ ಎತ್ತಿ ಆಗ್ತದೆ. ಇಲ್ಲ ಮಡಿಕೇರಿ ಆದರೆ ನಮಗೆ ಒಂದು ಅರವತ್ತು ಎಪ್ಪತ್ತು ಕಿಲೋಮೀಟರ್ ಆಗ್ತದೆ. ಮೊದಲು ಇಲ್ಲಿಂದ ಅಡೂರಿಂದೆಲ್ಲ ಬಂದು ಇಲ್ಲಿ ಸಂಕ್ರಮಣ ಹಿಂದಿನ ದಿವಸ ತುಲಾ ದೊಡ್ಡ ಒಂದು ಕೊಪ್ಪರಿಗೇರಿ ಅನ್ನ ಉಂಟು, ಅನ್ನದಾನ ಉಂಟು. ಅನ್ನದಾನ ಊಟ ಮಾಡಿ ತಲಕಾವೇರಿ ಹೋಗಿ ತೀರ್ಥ ತಂದು ಮರುದಿನ ಇಲ್ಲಿ ಅನ್ನದಾನ ಪುನಃ ಊಟ ಮಾಡಿ ತೀರ್ಥ ಕೊಂಡೋಗುದು ಅಂತ ಲೆಕ್ಕ. ಆ ಸಂಪ್ರದಾಯ ಮೊದಲಿಂದ ನಡೀತಾ ಉಂಟು, ಈಗ ಮುಂದೆ ನಡೀತದೆ, ನಡೀತಾ ಇರ್ತದೆ.
ತಲಕಾವೇರಿಯಲ್ಲಿ ತೀರ್ಥಸ್ಥಾನ ಆಗುವಂತ ಸಮಯದಲ್ಲಿ ತೊಡಿಕಾನ ದೇವಸ್ಥಾನಕ್ಕೆ ಬಂದು ಇಲ್ಲಿಂದ ಹೋಗುವಂತದ್ದು.
ಹಾ, ಅಂದ್ರೆ ಮೊದಲಿಂದ ಈ ಸುಮಾರು ಆ ಹಳೆಯ ಮನೆ ತಾನೆ ಮನೆಯವರು ಬರ್ತಾರೆ ಕೆಲವರು ಇಲ್ಲಿ ಬಂದು, ಅಂದ್ರೆ ಹಿಂದಿನ ದಿವಸ ಇಲ್ಲಿ ಇರ್ತಾರೆ.
ಅದೇ ಅದೇ
ತಲಕಾವೇರಿ ಉದ್ಭವ ಸಮಯದಲ್ಲಿ ಅಲ್ಲಿ ಹೋಗಿ ತಲಕಾವೇರಿ ತೀರ್ಥ ತಗೊಂಡು ವಾಪಸ್ ಇಲ್ಲಿ ಬಂದು ಊಟ ಮಾಡಿಕೊಂಡು, ಮೊದಲು ಆ ಸಂದರ್ಭದಲ್ಲಿ ಪಾದಯಾತ್ರೆ ಸಮಯ ಆಗ ಅಲ್ಲಿಂದ ತೀರ್ಥ ತೆಗೆಯುವಂತಹ ಒಂದೊಂದು ದೇವಸ್ಥಾನಕ್ಕೆ ತೀರ್ಥ ತೆಗೆದಿರ್ಲಿಕ್ಕೆ ಉಂಟು ತಲಕಾವೇರಿಯಲ್ಲಿ.
ಹೌದು.
ಹಾಗೆ ಈ ದೇವಸ್ಥಾನಕ್ಕೆ ತೆಗೆದಿರ್ತಾರೆ.
ಇದು ಸೀಮೆ ದೇವಸ್ಥಾನ ಅಲ್ವಾ?
ಹಾ, ಇದು ಸುಳ್ಯಕ್ಕೆ ಸೀಮೆ ದೇವಸ್ಥಾನ, ಪ್ರಧಾನ ದೇವಸ್ಥಾನ. ಅಂದ್ರೆ ಕಣ್ಣೂರಿಷ್ಟ ಮೊದಲ ಈ ದೇವಸ್ಥಾನದಲ್ಲಿ ಒಂದು ಇದು ಅಂತ ಹೇಳ್ತಾರೆ. ಅಡೂರು ಕಾವು ಕಣಿಪುರ ಅದೆಲ್ಲ ಕಾವು ಕಣಿಪುರ ಎಲ್ಲ ಕಣ್ಣೂರು ಪ್ರತಿಷ್ಠಾಪನೆ ಆದಂಥ ದೇವಸ್ಥಾನ. ಆ ಸಮಯದಲ್ಲಿ ಮೊದಲು ಇದು ಅಂತ ಹೇಳ್ತಾರೆ.
ಅದಕ್ಕಿಂತಲೂ ಮೊದಲು ಇಲ್ಲಿ.
ಅದರ ಮೊದಲು ಅಂದ್ರೆ ಅವರ ಆಶ್ರಮ, ಮೂರ ಆಶ್ರಮ ಇಲ್ಲೇ ಆಗಿತ್ತು ಕಣ್ಣೂರು ಋಷಿಗಳದ್ದು.
ಹಾ ಹಾ.
ನಿತ್ಯ ಮೂರೊತ್ತು ಪೂಜೆ ಉಂಟು, ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ. ಮಧ್ಯಾಹ್ನ ಪೂಜೆ ವಿಶೇಷವಾಗಿ ಪೂಜೆ, ವಿಶೇಷವಾಗಿ ಪೂಜೆ ಅಂದರೆ ಮಹಾಪೂಜೆ. ಅದೇ ರೀತಿ ಸಪರಿವಾರ ಪೂಜೆ, ವಿಶೇಷವಾಗಿ ಇಲ್ಲಿ ದೊಡ್ಡ ಸೋಮವಾರ ಪೂಜೆ ಅಂದರೆ ಶಿವ ಪೂಜೆ, ಇಲ್ಲಿ ಹೆಸರು ದೊಡ್ಡ ಸೋಮವಾರ ಪೂಜೆ ಅಂತೇಳಿ. ಆ ಪೂಜೆಗೆ ಭಾರಿ ಪ್ರಾಮುಖ್ಯತೆ ಇರುವಂಥ ದೇವಸ್ಥಾನ.
ಅಂದ್ರೆ ಭಕ್ತಾದಿಗಳು ದೂರದಿಂದ ಬರ್ಬೇಕು ಅಂತ ಹೇಳಿದ್ರೆ ವಿಶೇಷ ಪೂಜೆಯನ್ನು ಮೊದಲೇ ಏನಾದ್ರು ಹೇಳ್ಬೇಕಾ ಅಥವಾ ಇಲ್ಲಿಗೆ ಬಂದು?
ಹಾ ಹಾ ಅಂದ್ರೆ ಈ ವಿಶೇಷವಾಗಿ ಸಪರಿವಾರ ಆದ ಮತ್ತೆ ಅಂದ್ರೆ ಇದ್ರೆ ಸ್ವಲ್ಪ ಬೇಗ, ಅಪ್ಪದ ಪೂಜೆ ಎಲ್ಲ ಮಹಾಗಣಪತಿ ಅಪ್ಪ ಪೂಜೆಯಲ್ಲಿ ಇದ್ರೆ ಸ್ವಲ್ಪ ಬೇಗ, ಅಂದ್ರೆ ಹನ್ನೆರಡುವರೆ ಪೂಜೆ ಆಗಬೇಕಾದ್ರೆ ಸ್ವಲ್ಪ ಮುಂದೆ ಮಾಡಿದ್ರೆ ಮಾತ್ರ ಆದ ಕಾರಣ ಸ್ವಲ್ಪ ಬೇಗ ಫೋನ್ ಮಾಡಿ ಹೇಳಿದ್ರು ಆಗ್ತದೆ.
ಹೌದು. ಗೂಗಲ್ ಅಲ್ಲಿ ಸರ್ಚ್ ಮಾಡುವಾಗ ಇಲ್ಲಿ ಫೋನ್ ನಂಬರ್ ಸಿಗುದಿಲ್ಲ.
ಹಾ
ಹಾಗಿರುವಾಗ ಫೋನ್ ಮಾಡಿ ಸಪ್ರೇಟ್ ನಂಬರ್ ಉಂಟು ಅದಕ್ಕೆ ಏನಾದರೂ?
ಹಾ, ದೇವಸ್ಥಾನ ನಂಬರ್ ಉಂಟು, ನಂಬರ್ ನಾವು ಕೊಡುವ ನಂಬರ್.
ಮತ್ತೆ ಇಲ್ಲಿ ಗರ್ಭಗುಡಿ ಫುಲ್ ಸುತ್ತು ಬರ್ಲಿಕ್ಕಿಲ್ಲ ಅಲ್ವಾ, ಅದು ಯಾಕೆ?
ಹಾ, ಅದಂದ್ರೆ ಈ ಕೇರಳ ಸಂಪ್ರದಾಯ ದೇವಸ್ಥಾನದಲ್ಲಿ ಸೋಮಸೂತ್ರ ಅಂತ ಹೆಸರು. ಅಭಿಷೇಕ ಪ್ರಿಯನಾದಂತಹ ಶಿವನಿಗೆ ನಿತ್ಯ ಅಭಿಷೇಕ ಆಗ್ತಿರ್ಬೇಕು. ಅದರ ಮೇಲೆ ಒಂದು ಜಲದ್ರೋಣಿ ಅಂತ ಉಂಟು, ಅದು ನಿತ್ಯ ಅಭಿಷೇಕ ಆಗ್ತಾರೆ. ಅಭಿಷೇಕ ಆಗಿ ಹೋಗುವಂತಹ ದಾರಿಯಲ್ಲಿ ಅಂದ್ರೆ ದೇ ಶಿವನ ಗಣಗಳು ಇರ್ತಾರೆ ಅಂತ ಲೆಕ್ಕ. ಅದನ್ನು ದಾಟಿ ಹೋದರೆ ಆ ನಾವು ಬಂದ ಪ್ರದಕ್ಷಿಣೆಗೆ ಫಲ ಇಲ್ಲ ಅಂತ ಲೆಕ್ಕ. ಹಾಗೆ ಈ ದೇವಸ್ಥಾನ ಅರ್ಧ ಚಂದ್ರಾಕೃತಿ, ನಾವು ಎಲ್ಲಿಂದ ಶುರು ಮಾಡಿದೆ ಅಲ್ಲಿಗೆ ಬಂದು ನಿಲ್ಲುವಾಗ ಒಂದು ಅರ್ಧ ಚಂದ್ರಾಕೃತಿ ಪ್ರದಕ್ಷಿಣೆ ಅಂತ ಲೆಕ್ಕ. ಹೆಚ್ಚಿನ ಕೇರಳ ಸಂಪ್ರದಾಯ ಕಾಸರಗೋಡು ಕೇರಳದಲ್ಲಿ ಹೆಚ್ಚಿನ ದೇವಸ್ಥಾನ ಶಿವನ ದೇವಸ್ಥಾನ ಅದೇ ರೀತಿ ಸಂಪ್ರದಾಯ.
ಇಲ್ಲಿ ಸುತ್ತಲೂ ನಾವು ಚಿತ್ರಗಳನ್ನ ನೋಡ್ತಾ ಇದ್ದೇವೆ.
ಹಾ,
ಈ ಪ್ರತಿಯೊಂದು ಚಿತ್ರ ಕೂಡ ದೇವಸ್ಥಾನದ ಕಥೆಗಳನ್ನು ಹೇಳ್ತದೆ.
ಅದೇ ಅದೇ ನಾವು ಹೇಳಿದ ಕಥೆಯನ್ನು ವಿವರವಾಗಿ ಅದು ಮೇಲೆ ಅದರ ಕಥೆಯು ಕೆಳಗೆ ಚಿತ್ರರೂಪದಲ್ಲಿ ಮಾಡಿದ್ದಾರೆ.
ಹಾ ಹಾ
ಸುಮಾರು ತೊಂಬತ್ತೆಂಟು ತೊಂಬತ್ತೊಂಬ ತೊಂಬತ್ತೆಂಟರ ತೊಂಬತ್ತೊಂಬತ್ತು ಇಶ್ವರಲ್ಲಿ ಮಾಡಿದ ಚಿತ್ರಗಳದೆಲ್ಲ.
ಹಾ ಹಾ ಆ ಇಸವಿಯಲ್ಲಿ ಇವತ್ತಿಗೂ ಹಾಗೇನೆ ಉಂಟು.
ಹಾ, ಇಶ್ವರಿ. ಹಾ ಸರಿ,
ಮತ್ತೆ ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಒಳಪಟ್ಟಿರುವಂತಹ ದೇವಸ್ಥಾನವ?
ಹೌದು, ಧಾರ್ಮಿಕ ದತ್ತಿ ಇಲಾಖೆ ಉಂಟು.
ಅಲ್ಲಿ ಬೋರ್ಡ್ ಕೂಡ ನೋಡ್ತಾ ಇದ್ದೇವೆ, ಇಲ್ಲಿಯ ಹಣ ಗೌರ್ಮೆಂಟಿಗೆ ಹೋಗುದಿಲ್ಲ ಅಂತಲ್ಲ.
ಅದೇ ಇಲ್ಲ ಇಲ್ಲ ಹಾಗೆ ಅಂತಿಲ್ಲ. ಕರ್ನಾಟಕ ಧಾರ್ಮಿಕ ದತ್ತಿ ಇಲಾಖೆ ಅಂತ ಹೇಳಿದ್ರೆ ಅವರು ನಮ್ಮ ಒಂದು ಒಂದು ಮೇಲ್ವರಿಕೆಯಲ್ಲಿ ನಮ್ಮ ನೋಡಿಕೊಳ್ತಾರೆ ಅಂತ ಹೊರತು, ಅಂದ್ರೆ ನಮ್ಮ ದೇವಸ್ಥಾನದಾದಂತಹ ಒಂದು ಅಕೌಂಟ್ ಇರ್ತದೆ, ಬ್ಯಾಂಕ್ ಇರ್ತದೆ, ಅದೇ ಫಂಡ್ ಎಲ್ಲ ಅಲ್ಲಿ ಹೋಗ್ತಾರೆ. ತೆಗಿಲಿಕ್ಕೆ ಮಾತ್ರ ಅವರದೊಂದು ಸೈನ್ ಬೇಕು ಅಂತ ಅಷ್ಟೇ ಹೊರತು ಸರ್ಕಾರಕ್ಕೆ ಯಾವುದೇ ಅಕೌಂಟ್ ಹೋಗುದಿಲ್ಲ.
ಅದೇ ಅದೇ
ಇಲ್ಲ.
ಹೋಗುದಿಲ್ಲ ಅಲ್ಲ. ಅದೇ
ಮತ್ತೆ ವಿಶೇಷ ಅಂದ್ರೆ ಈ ಮೂಲಸ್ಥಾನ ದೇವರಗುಂಡಿ ಅಂತೇಳಿ ಅಲ್ಲಿಂದ ಪ್ರತಿ ವರ್ಷದಲ್ಲಿ ಒಂದು ಹದಿಮೂರು ಸರ್ತಿ ತೀರ್ಥ ತರಲಿಕ್ಕೆ ಉಂಟು. ಪರ್ವ ದಿವಸಗಳಲ್ಲಿ ಅಲ್ಲಿಂದ ಒಂದು ಕಲಶ ಪ್ರತಿಷ್ಠೆ ಮಾಡಿ ದೇವಸ್ಥಾನಕ್ಕೆ ತೀರ್ಥ ತಂದು ಅದನ್ನು ಆ ಮಲ್ಲಿಕಾರ್ಜುನ ದೇವರ ವಿಗ್ರಹಕ್ಕೆ ಯಾವತ್ತೂ ಅಭಿಷೇಕ ಮಾಡ್ಲಿಕ್ಕೆ ಉಂಟು. ಅದು ಈ ದೇವಸ್ಥಾನದ ಆ ಮೂಲಸ್ಥಾನದ ಒಂದು ಪ್ರತೀಕವಾಗಿ ಯಾವತ್ತು ಮಾಡುವಂಥ ವಿಶೇಷ ಜನದಾಗಿ ಏಪ್ರಿಲಿಂದ ವಿಶ್ವದಲ್ಲಿ ವಿಶ್ವಕ್ಕೆ ಶುರುವಾಗಿ ಇಪ್ಪತ್ತನೇ ತಾರೀಕುವರೆಗೆ ಏಳು ದಿವಸ ಜಾತ್ರೆ ಆಗ್ತದೆ. ಆ ಏಳು ದಿವಸ ಬಿಡದೆ ಏಳು ದಿವಸ ಹೋಗಿ ತೀರ್ಥ ತರಲಿಕ್ಕೆ ಉಂಟು. ಅದೇ ರೀತಿ ಮತ್ತೆ ಶಿವರಾತ್ರಿಯಲ್ಲಿ ಎರಡು ದಿವಸ ಜಾತ್ರೆ ಉಂಟು. ಹಾಗೆ ಪರ್ವ ದಿವಸಗಳು ತಲಕಾವೇರಿ ಸಂಕ್ರಮಣಕ್ಕೆ ಹಾಗೆ ಒಟ್ಟು ವರ್ಷದಲ್ಲಿ ಹದಿನೈದು ಹದಿಮೂರು ಸರಿ ತರಲಿಕ್ಕೆ ಉಂಟು.
ಅಂದ್ರೆ ಅದು ಬಹಳ ವಿಶೇಷವಾಗಿರುವಂತಹ ಫಾಲ್ಸ್ ಅಲ್ವಾ ಅದು?
ಹಾ, ಅಂದ್ರೆ ವಿಶೇಷ ಅಂದ್ರೆ ಫಾಲ್ಸ್ ವಿಶೇಷ, ಆದರೆ ಅದರ ಆ ಗುಂಡಿ ಇಷ್ಟವರೆ ಸಿಗ್ಲಿಲ್ಲ.
ಹಾ ಹಾ
ಆ ಅದರ ಗುಂಡಿ ಆಳ ಅಳಿದವರು ಸಿಗ್ಲಿಲ್ಲ. ಅಂದ್ರೆ ಗೊತ್ತಿಲ್ಲದೆ ಮಕ್ಕಳು ಅಥವಾ ಗೊತ್ತಿಲ್ಲದೆ ಇಳಿದಿದ್ರು ಅವರು, ಅಂದ್ರೆ ತೀರಿ ಹೋದ್ರು. ಲಾಸ್ಟಿಗೆ ಅವರಂತೆ ಬಾಡಿ ತೆಗಿಲಿಕ್ಕೆ ಸುಮಾರು ಕಷ್ಟ ಆಗಿತ್ತು. ಹಾಗೆ ಅಲ್ಲಿ ಸರ್ಕಾರದಿಂದ ಬೋರ್ಡ್ ಹಾಕಿದೆ ಇಳಿಬಾರ್ದು ಅಂತೇಳಿ. ದೂರದ ನೋಡ್ತಾರೆ, ಅದು ಇಳಿಲಿಕ್ಕಿಲ್ಲ ಅಂತ ಲೆಕ್ಕ ಅಲ್ಲಿ.
ಅದೇ ಅಂದ್ರೆ ಬೇಸಿಗೆ ಕಾಲದಲ್ಲಿ ನೀರಿರ್ತದೆ, ಅಲ್ಲಿ ಹರಿತಿರ್ತದೆ.
ನೀರು ನಿತ್ಯ ಹರಿತಾ ಇರ್ತದೆ, ನಿತ್ಯ ಹರಿತಾ ಇರ್ತದೆ. ಆದರೆ ಎಂತ ಸ್ವಲ್ಪ ಈ ಮನೆಗೂ ಖರ್ಚಿಗೋಸ್ಕರ ಪೈಪ್ ಹಾಕ್ತಾರೆ ಮೇಲಿಂದ ಕುಡಿಲಿಕ್ಕೋಸ್ಕರ, ಆಗ ಸ್ವಲ್ಪ ಕಮ್ಮಿ ಆಗ್ತದೆ.
ಹೌದು.
ಇಲ್ಲದ್ರೆ ನಿತ್ಯ ಹರಿತಾ ಇರ್ತದೆ ನೀರು.
ಅಂದ್ರೆ ಈಗ ಮಳೆಗಾಲದಲ್ಲಿ ಎಷ್ಟು ಜೋರಾಗಿ ಹರಿತಾ ಉಂಟು ಅಷ್ಟೇ ಜೋರಾಗಿ ಹರಿತದ, ಕಮ್ಮಿ ಇರ್ತದೆ?
ಇಲ್ಲ, ಬೇಸಿಗೆ ಮಳೆಗಾಲ ಸ್ವಲ್ಪ ಕಮ್ಮಿ ಆಗ್ತದೆ, ಕಾಡಿಂದ ಅದೇ ಹೊರತೆ ನೀರು ಬರುವಷ್ಟು ನೀರು, ಆದ ಕಾರಣ ಸ್ವಲ್ಪ ಕಮ್ಮಿ ಆಗ್ತದೆ.
ಅದೇ ಅದು ಅದು
ನೀರಲ್ಲಿ ಇರ್ತದೆ, ಆ ಕೆ ಗುಂಡಿಯ ನೀರು ಯಾವತ್ತೂ ಕಮ್ಮಿ ಆಗುದಿಲ್ಲ, ಹರಿಯುವ ನೀರು ಮಾತ್ರ ಸ್ವಲ್ಪ ಕಮ್ಮಿ ಆಗ್ತದೆ.
ಕಮ್ಮಿ ಆಗುತ್ತೆ. ಆ ನೀರು ಎಲ್ಲಿಂದ ಬರ್ತದೆ? ಈಚೆಯಿಂದ ದೇವಸ್ಥಾನದ ಸಮೀಪವಾಗಿ ಹೋಗ್ತದ?
ಆ ಅದೇ ಸಮೀಪವಾಗಿ ಹೋಗುವ ಅದೇ ಹೊಳೆಯಿಂದ ಬರುವ ನೀರು, ಅದು ಮೇಲೆ ದೇವರ ಗುಂಡಿಂದ ಬಂದು ಅಲ್ಲಿಂದ ನಂತರ ಸೇರಿ ದೈ ಬಂದು ಅರಂತೋಡು ಸೇರಿ ಅರಂತೋಡಿನ ಪಯಸ್ಸು ಸೇರಿ ಅದು ಮತ್ತೆ ಕಾಸರಗೋಡು ಸೇರೋದು.
ಹಾ ಹಾ. ಇಲ್ಲಿಂದ ದೇವರ ಗುಂಡಿಗೆ ಎಷ್ಟು ದೂರ ಉಂಟು?
ಇಲ್ಲಿಂದ ಎರಡು ಪಾಯಿಂಟ್ ಮೂರು ಕಿಲೋಮೀಟರ್ ಉಂಟು.
ಉಂಟಾ?
ನಡ್ಕೊಂಡು ಅಂದ್ರೆ ಹೋಗೋ ದಾರಿ ಉಂಟು, ಇಲ್ಲ ಸ್ವಲ್ಪ ಹೋಗಿ ಮತ್ತೆ ಅಲ್ಲಿಂದ ಗಾಡಿಯಲ್ಲಿ ಹೋಗಿ ಅಲ್ಲಿಂದ ಮತ್ತೆ ನಡ್ಕೊಂಡು ಹೋಗ್ಬೋದು.
ಈ ದೇವಸ್ಥಾನದ ಒಳಗೆ ಶಟು ಬನ್ನಿ ಅಂತ ತೆಗೆದು ಹೋಗ್ಬೇಕಲ್ವಾ?
ಹಾ, ಅದಂದರೆ ಮೊದಲಿಂದಲೇ ಇರುವಂಥ ದೇವಸ್ಥಾನ. ಹೆಚ್ಚಿನ ದೇವಸ್ಥಾನಗಳಲ್ಲಿ ಇರುವಂಥ ವಿಷಯಗಳು ಹಿಂದೂ ಸಂಪ್ರದಾಯದಲ್ಲಿ ಹೆಚ್ಚಾಗಿ ಒಳಾಂಗಣ ಹೋಗುವಾಗ ಗಂಡಸರು ಅಂದರೆ ಗಂಡಸರ ಪಾಸಿಟಿವ್ ಎನರ್ಜಿ ತೆಗೆಯುವುದು ಎದೆಯ ಭಾಗದಿಂದ, ಹುಡುಗಿಯರದು ಕೂದಲಿಂದ ಅಂತ ಲೆಕ್ಕ. ಹಳೆಯ ಸಂಪ್ರದಾಯ ಪಾಸಿಟಿವ್ ಇದ್ದರೆ ಹಾಗೆ ಇಲ್ಲಿ ಮೊದಲಿಂದಲೇ ಉಂಟು. ಯಾವುದೇ ಒಂದು ವ್ಯಕ್ತಿ ಆದರೂ ಒಳಗೆ ಹೋಗುವಾಗ ಅಂಗಿ ಬನಿಯನ್ ತೆಗೆದು ಹೋಗುವಂಥ ಸಂಪ್ರದಾಯ ಹಳೆಯ ದೇವಸ್ಥಾನದಲ್ಲಿ ಹೆಚ್ಚಿನ ದೇವಸ್ಥಾನ ಇದ್ದೇ ಇರ್ತದೆ.
ಕತೆ ಎಲ್ಲ ಗೊತ್ತಾಯ್ತಾ? ಇಲ್ಲಿ ಯಜ್ಞಕುಂಡ ಉಂಟಲ್ವ, ಅಲ್ಲಿ ಅದು ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟರು, ಆದ್ದರಿಂದ ಒಳಗಡೆ ಇದ್ದು ವಿಡಿಯೋ ಮಾಡ್ತಾ ಇದ್ದೇನೆ. ಇಲ್ಲಿ ಒಂದು ಆಚೆ ಮತ್ತು ಈಚೆ ಇದರಲ್ಲಿ ಮಹಿಳೆಯರು ಕುಳಿತುಕೊಳ್ಳಬಾರ್ದು. ಬ್ರಹ್ಮನ ಆರಾಧನೆ ಮಾಡುವಂಥದ್ದು ಇಲ್ಲೇ. ಅದರಲ್ಲಿ ಉರಿತಾ ಉಂಟಲ್ವ ಈಗ, ಅಂದರೆ ಬೆಂಕಿ ಹಾಕಲಿಕ್ಕಿಲ್ಲ ಎಂತ ಕೂಡ.
ಹಾಂ, ಕೆಂಡ ಇರ್ತದೆ ಹೆಚ್ಚಾಗಿ. ಇಲ್ಲ, ಕೆಂಡ ಇದ್ದ ಕೆಂಡ
ಹಾಂ, ಅದು ಒಂದೆರಡು ದಿನ ಕಟ್ಟಿಗೆ ಹಾಕದಿದ್ದರೆ ಅದು
ಅಲ್ಲ, ಕೆಂಡ ಇರ್ತದೆ, ಖಾಲಿ ಖಾಲಿ ಆಗುವ ಹಾಕೊಂಡು ಹೋಗುದು ಹೆಚ್ಚಾಗಿ.
ಅದೇ ಅದೇ ಹಾಕದಿದ್ದರೆ ತಣ್ಣಗಾಗ್ತದೆ ಅಲ್ಲಿ.
ಕೆಂಡ ಹೆಚ್ಚಾಗಿರ್ತದೆ, ಇಲ್ಲ ಅಂತ ಆಗುದಿಲ್ಲ, ಎಲ್ಲ ಸಣ್ಣ ತುಂಡಾದ ಇರ್ತದೆ.
ಅದೇ ಅದೇ ಇರ್ತದೆ. ಇಲ್ಲಿ ಹೋಮಕುಂಡ ಉಂಟು, ಅದಕ್ಕಿಂತ ಆಚೆ ಬ್ರಹ್ಮನದ್ದು, ಬ್ರಹ್ಮನ ಗುಡಿಯಲ್ಲ. ಅಲ್ಲಿ ಎಂತ ಲಿಂಗರೂಪಿ ಅಥವಾ?
ಇಲ್ಲ, ಅದು ಆ ಗಣಪತಿ ಇದ್ದ ಹಾಗೆ ಒಂದು ಕಲ್ಲಿನ ವಿಗ್ರಹ.
ಹಾಂ ಹಾಂ
ಅಂದರೆ ಮೊದಲು ಈ ಹೋಮ ಮಾಡುವ ಸಮಯದಲ್ಲಿ ಪ್ರತ್ಯಕ್ಷ ಬ್ರಹ್ಮನಿದ್ದಾನೆ.
ಹಾಂ ಹಾಂ ಹಾಗೆ ಹಾಂ ಹಾಂ
ಆ ಎದ್ದು ಹೋಗುವಂತಹ ಸಮಯದಲ್ಲಿ ಅವರ ಬದಲಿಗೆ ಬ್ರಹ್ಮನ ಕಲ್ಲಿನ ಪ್ರತಿಷ್ಠೆ ಮಾಡಿ ಹೋದಂತ ಲೆಕ್ಕ.
ಅದೇ. ಇಲ್ಲಿ ಭಸ್ಮವನ್ನೆಲ್ಲ ಎಂತ ಮಾಡ್ತೀರಿ?
ಭಸ್ಮವನ್ನು ಅದೇ ಪ್ರಸಾದ ರೂಪದಲ್ಲಿ ಒಂದು ಕೇಳಿದವರಿಗೆ ಕೊಡುದು, ವಿಶೇಷವಾಗಿ ಕೊಡುದಿಲ್ಲ, ಅದು ಕೇಳಿದವರಿಗೆ ಆ ಪ್ರಸಾದ ರೂಪದಲ್ಲಿ ಕೊಡುದು.
ಪ್ರಸಾದ. ಅದೇ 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 ಅದಕ್ಕೇನಾದರೂ? ಹಾಂ ಹಾಂ ಅದೇ ಹಾಂ ಹಾಂ
ಹಲಸಿನ ಸಮಿತಿ ತರ್ತಾರೆ ಹೆಚ್ಚಾಗಿ, ಮತ್ತೆ ಒಂದು ಇತ್ತೀಚೆಗೆ ಯಥಾಶಕ್ತಿ ಭಂಡಾರ ಕಾಣಿಕೆ ಹಾಕ್ತಾರೆ ಅವರಿಗೆ.
ಅದೇ ಅದೇ. ಅದರಲ್ಲಿ ಕೆಳಗೆವರೆಗೆ ಫುಲ್ಲು ಇದು.
ಹಾಂ, ಇದರ ಮೊದಲು ಬ್ರಹ್ಮಾರ್ಚನ ಮೊದಲು ಇದರ ಕೆಳಗಿತ್ತಂತೆ. ಅಂದರೆ ನೀವು ಭಸ್ಮ ತೆಗೆದ್ರು ತೆಗೆದ್ರೆ ಭಸ್ಮ ಇಷ್ಟೇ ಇರ್ತದೆ.
ಹಾಂ ಹಾಂ ಹಾಂ
ನಾವು ಹೊತ್ತಿಸಿದ್ರು ಹೊತ್ತಿದ್ರು ಭಸ್ಮ ಇದರಿಂದ ಜಾಸ್ತಿ ಆಗುದಿಲ್ಲ, ಕಮ್ಮಿ ಆಗುದು ಅಂತ ಇಲ್ಲ.
ಹಾಂ ಹಾಂ ಸ್ವಲ್ಪ ತೆಗೆದ್ರೂ ಕೂಡ ಇದೇ ರೀತಿ.
ಹಾಂ, ಇದೇ ರೀತಿ ಇರ್ತದೆ. ತೆಗೆಯಿದ್ರು ಜಾಸ್ತಿ ಆಯ್ತು ಅಂತಿಲ್ಲ. ಈಗ ಉಕ್ಕಿ ಹೋಗಿ ಚೆಲ್ಲಿದ್ದು ಅಂತ ಆಗ್ಲೇನು ಇಷ್ಟು.
ಹೌದು, ಇಲ್ಲ ಅಲ್ಲ, ಅದು ಕೆಳಗೆ ಇದರ ಅಡಿ ಎಷ್ಟುಂಟು ಅಂತ ಗೊತ್ತಿಲ್ಲ ಅಲ್ಲ?
ಗೊತ್ತಿಲ್ಲ.
ಇಲ್ಲ ಅಲ್ಲ, ಕೆಳಗೇನಾದರೂ ಹೋಗ್ಬೋದಾ ಅಂತ
ಹಾಂ, ಅಂದರೆ ಅಡಿ ಹಾಗೆ ಸಹ ಗೊತ್ತಿದ್ದವರಿಗೆ ಇಲ್ಲ.
ಗೊತ್ತಿಲ್ಲ. ಇಲ್ಲ, ಅದೇ ಅದೇ. ದಯವಿಟ್ಟು ಇಲ್ಲಿಯ ವಿಡಿಯೋ ಯಾರು ಮಾಡಬೇಡಿ, ಪರ್ಮಿಷನ್ ಸಿಕ್ಕಿದರೆ ಮಾತ್ರ ವಿಡಿಯೋ ಮಾಡಿ, ಇಲ್ಲದಿದ್ದರೆ ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡಬೇಡಿ. ಈಗ ಪಾಷಾಣ ಮೂರ್ತಿ ಸಾನ್ನಿಧ್ಯಕ್ಕೆ ಹೋಗ್ತಾ ಇದ್ದೇವೆ. ಇದು ದೇವಸ್ಥಾನದ ಇದು ಮುಂದಿನ ಭಾಗ.
ಹಾಂ, ಇದು ಮುಂದಿನ ಭಾಗ, ಪೂರ್ವ
ಪಾರ್ಕಿಂಗ್ ಎಲ್ಲ ಇರುವುದು ಹಿಂದಿನ ಬದಿ.
ಪೂರ್ವಮುಖವಾಗಿ ದೇವಸ್ಥಾನ.
ಅದೇ ದೇವಸ್ಥಾನದ ಎಂಟ್ರೆನ್ಸ್ ಎಂಟ್ರೆನ್ಸ್ ಗೊತ್ತಾಗುತ್ತಿಲ್ಲ. ಇಲ್ಲಿ ಗ್ರಾಮ ಪಂಚಾಯತ್ ಅರಂತೋಡು ಅಂದರೆ ಈ ಕ್ಷೇತ್ರದ ರಕ್ಷಕಿ.
ಇದು ಪಾಷಾಣ ಮೂರ್ತಿ ಅಂತ ಆಗ ನಾವು ಹೇಳಿದ ಹಾಗೆ ಕಣ್ವ ಋಷಿಗಳ ಆ ಅವರು ಈ ಜಾಗದಿಂದ ಬಿಟ್ಟು ಹೋಗುವಂಥ ಆ ಸಮಯದಲ್ಲಿ ಉಪ್ಪಿನಂಗಡಿಯ ವೈಲಾಯರನ್ನು ಕರೆಸ್ತಾರೆ. ಆ ಸಮಯದಲ್ಲಿ ವೈಲಾಯರೊಟ್ಟಿಗೆ ಬಂದ ಪಾಷಾಣ ಮೂರ್ತಿ. ಈ ಪಾಷಾಣ ಮೂರ್ತಿ ಇಲ್ಲಿ ಬಂದ ಸಮಯದಲ್ಲಿ ಇಲ್ಲಿಯ ಕ್ಷೇತ್ರ ಕ್ಷೇತ್ರದ ದೈವಗಳಾದಂತಹ ಉಳ್ಳಾಕುಳು ಹಾಗೂ ರಜನ್ ದೈವಗಳ ಸಮಯ ಇರ್ತದೆ. ಆ ಉಳ್ಳಾಕುಳು ಮತ್ತು ಪಾಷಾಣ ಪಾಷಾಣ ಮೂರ್ತಿಯವರಿಗೆ ಅವರಿಬ್ಬರ ಮಧ್ಯೆ ಜಗಳ ಆಗ್ತೈತೆ, ನನ್ನ ಜಾಗೆ ನನ್ನ ಜಾಗೆ ಅಂತೇಳಿ. ಆಗ ಅದೇ ರೀತಿ ಶಿವ ಪುನಃ ಪ್ರತ್ಯಕ್ಷನಾಗಿ ಹೇಳ್ತಾನೆ, ಈ ಹೊಳೆ ಮತ್ಸ್ಯತೀರ್ಥ ಎಂಬ ಹೊಳೆ ಆ ಕಡೆ ಪಾಷಾಣಮೂರ್ತಿಯ ಮೂಲ ಸ್ಥಾನ ಆಗಿ ಮಾಡ್ತಾರೆ. ಅದೇ ರೀತಿ ಹೊಳೆ ಈ ಸೈಡಲ್ಲಿ ಉಳ್ಳಾಕ್ಳಿಗೆ ಜಾಗ ಕೊಡ್ತಾರೆ. ಆದರೆ ಪಾಷಾಣಮೂರ್ತಿ ಕ್ಷೇತ್ರ ರಕ್ಷೆಗೆ ಆದ ಕಾರಣ ಆ ಪಾಷಾಣಮೂರ್ತಿಯ ಭಂಡಾರದ ಅಂದ್ರೆ ಆಯುಧ ಹಾಗೂ ಭಂಡಾರವನ್ನು ಇಲ್ಲಿಟ್ಟು ನಿತ್ಯ ಒಂದು ಒಂದು ಹೊತ್ತು ಪೂಜೆ ಉಂಟು. ವೈದಿಕ ಕ್ರಿಯೆಯಲ್ಲಿ ಒಂದು ಹೊತ್ತು ಬೆಳಗ್ಗೆ ಮಧ್ಯಾಹ್ನ ಸಮಯ ಹನ್ನೊಂದು ಗಂಟೆ ಸಮಯದಲ್ಲಿ ಪಾಷಾಣಮೂರ್ತಿ ಪೂಜೆ ಒಂದು ಕುಂಕುಮಾರ್ತಿ ನಡೆಯುವಂತ ಜಾಗ ಇದು.
ಅಂದ್ರೆ ಹೊಳೆ ಇಲ್ಲಿ ಪಕ್ಕದಲ್ಲಿ ಇರುವಂಥದ್ದಲ್ಲ.
ಆ ದೇವಸ್ಥಾನದ ಆ ಕಡೆಯಲ್ಲಿ ಹೊಳೆ ಉಂಟು. ಅದೇ ಮತ್ಸ್ಯ ರೂಪಂತಹ ವಿಷ್ಣು ಮಹಾವಿಷ್ಣು ಅಂತ ಜಾಗೆ, ಅದಕ್ಕೆ ಮತ್ಸ್ಯ ಮತ್ಸ್ಯ ತೀರ್ಥ ಅಂತ ಹೆಸರಿಟ್ಟಿದ್ದಾರೆ, ಕಣ್ಣೂರು ಕ್ಷೇತ್ರ ಜಾಗೆ. ಆ ಹೊಳೆಯ ದೇವಸ್ಥಾನದ ಆರಾಟ ಜಾಗ ಆಗುಂಟು ಒಂದು ಒಂದು ಕಿಲೋಮೀಟರ್ ಆ ಕಡೆ. ಆ ಹೊಳೆ ಆರಾಟಿಂದ ಆ ಕಡೆ ಪಾಷಾಣಮೂರ್ತಿ ಮೂಲ ಸ್ಥಾನ ಅಲ್ಲಿರುವುದು. ಅಲ್ಲಿ ಅಸುರ ಕ್ರಿಯೆಗಳೆಲ್ಲ ಆಗುವುದು ಅಲ್ಲಿ, ಇಲ್ಲಿ ವೈದಿಕ ಕ್ರಿಯೆಗಳೆಲ್ಲ.
ಇಲ್ಲಿ ದೇವರಗುಂಡಿ ಯಾವ ಕಡೆ ಆಗ್ತದೆ ದೇವಸ್ಥಾನದ?
ದೇವಸ್ಥಾನದಿಂದ ಎಡದ ಭಾಗಕ್ಕೆ ಬರುವ ದಾರಿ ಮೇಲೆ, ಅಂದರೆ ಇಲ್ಲಿ ಮೇಲೆ ಹೋಗುವ ಭಾಗಮಂಡಲ ಹೋಗುವ ದಾರಿ ಅಂತ ಹೇಳಿದರೆ ಅಲ್ಲಿ ಸರ್ತ ಒಂದು ಎರಡೂವರೆ ಕಿಲೋಮೀಟರ್ ಮೇಲೆ ಹೋದರೆ ಆಗ್ತದೆ. ಈ ದೇವಸ್ಥಾನದ ಹಿಂದೆ ಇರುವುದು ಕೋಳಿಕಮಲೆ ಗುಡ್ಡೆ ಅಂತ.
ಹಾ, ಇಲ್ಲಿ ಹಿಂದೆ ಇರುವುದಲ್ಲ, ಅದೇ
ಆ ದೇವಸ್ಥಾನ ಹಿಂದೆ ಇರುವುದು ಒಂದು ಪರ್ವತ, ಅದೊಂದು ಫಾರೆಸ್ಟ್ ಏರಿಯಾ.
ಅದೇ. ಹಾ, ಅಂದ್ರೆ ದೇವರಗುಂಡಿ ಕೂಡ ಇದೇ ಕಡೆಗೆ ಆಗ್ತದೆ.
ಹಾ ಆಗ್ತದೆ.
ಕೋಲಗಳು ಯಾವಾಗ ಆಗುವಂಥದ್ದು?
ಅಂದರೆ ಪಾಷಾಣಮೂರ್ತಿ ವರ್ಷದಲ್ಲಿ ಎರಡು ಸಮ್ಮಾನಗಳಾಗ್ತದೆ, ಪಾಷಾಣಮೂರ್ತಿ ಹರಿಕೆ ಸಮ್ಮಾನ. ಅದೇ ರೀತಿ ಮತ್ತೆ ಸೇವೆ ರೀತಿಯಲ್ಲಿ ಕೋಲ ಆಗ್ತದೆ. ದೀಪಾವಳಿ ಕಾಲದ್ದು ಮತ್ತೆ ಹರಿಕೆ ಕೋಲಗಳು ನಿತ್ಯ ಆಗ್ತದೆ. ಇಲ್ಲಿಂದ ಭಂಡಾರ ಕೊಂಡೋಗಿ ಹಿಂದಿನ ದಿವಸ ಭಂಡಾರ ಇಲ್ಲಿ ಪೂಜೆ ಮಾಡಿಕೊಂಡು ಹೋಗಿ ಮೂಲ ಸ್ಥಾನದಲ್ಲಿ ಪಾಷಾಣಮೂರ್ತಿ ಕೋಲಾಗಿ ವಾಪಸ್ ಮಧ್ಯಾಹ್ನ ಹತ್ತು ಹೊತ್ತಿಗೆ ವಾಪಸ್ ಭಂಡಾರ ಒಂದು ಮಾಡುವಂಥ ಒಂದು ಹರಿಕೆ ಸೇವೆಗಳು ದೇವಸ್ಥಾನದಿಂದ ಒಂದು ವರ್ಷದಲ್ಲಿ ದೀಪಾವಳಿ ಆದ ಲೆಕ್ಕದಲ್ಲಿ ಒಂದುಂಟು. ಮತ್ತೆ ಸೇವಾ ಭಕ್ತಾದಿಗಳ ಸೇವಾ ರೂಪವಾಗಿ.
ಅಂದ್ರೆ ನಾವೀಗ ನೋಡಿದ ಹಾಗೇನೆ ಕುಂಬ್ಳೆ ಸೀಮೆ, ಅಡೂರು ಸೀಮೆ ಅಷ್ಟೇ ಒಂದು ಕಾರ್ಣಿಕ ಇರುವಂತ ಕ್ಷೇತ್ರ ತೊಡಿಕಾನ ಸೀಮೆ ಕೂಡ.
ಹೌದು ಹೌದು ಖಂಡಿತವಾಗಿ.
ಇಲ್ಲಿ ಹತ್ರದಲ್ಲಿ ಬೇರೆ ಯಾವ ಸೀಮೆ ಇರುವಂಥದ್ದು?
ಈಗ ಪಂಜಸೀಮೆ, ಪಿಂಜಸೀಮೆ ಮತ್ತೆ ಮತ್ತೆ ಅದೇ ಅಡೂರು, ಕುಂಬಳೆ, ಕಾವುಕಣಿಪುರ ಆಗಿ.
ಪಂಜ ಸೀಮೆ.
ಅಂದರೆ ಈ ದೇವಸ್ಥಾನದಲ್ಲಿ ಹೆಚ್ಚಿನ ಜಾತ್ರಾ ಸಮಯದಲ್ಲಿ ಮೊದಲಿಂದಲಾಗಿ ಆಮಂತ್ರಣ ಹೊತ್ತು ಭಂಡಾರ ಕಾಣಿಕೆಯನ್ನೆಲ್ಲ ಹಾಕಿ ಜಾತ್ರೆ ಅಂದರೆ ವಿಶೇಷ ದೇವಸ್ಥಾನಗಳಲ್ಲಿ ನಮ್ಮ ಸುತ್ತ ದೇವಸ್ಥಾನದಲ್ಲಿ ಆಗುವಂಥ ಜಾತ್ರೆ ಆಗಲಿ ಅಥವಾ ಮನೆ ತರವಾಡಲ್ಲಿ ಆಗುವಂಥ ಭೂತ ಸ್ಥಾನಗಳು ಬ್ರಹ್ಮಕಲಶಗಳಿದ್ರೆ ಎಲ್ಲ ಹೆಚ್ಚಿನ ಆಮಂತ್ರಣ ಹೊತ್ತಿಟ್ಟು ಭಂಡಾರ ಕಾಣಿಕೆ ಹಾಕಿ ಪ್ರಸಾದ ಕೊಂಡೋಗಿ ಅಲ್ಲಿ ಶುರು ಮಾಡುವಂಥ ಲೆಕ್ಕ. ಎಂತಿದ್ರು ಮನೆಯಲ್ಲಿ ಒಂದು ವಿಶೇಷ ಮನೆ ಒಕ್ಕಲು ಅಥವಾ ಮದುವೆ ಆದ ಕಾರ್ಯಕ್ರಮ ಆಗುವುದು ಸಹ ಒಂದು ಭಂಡಾರ ಸೀಮೆ ದೇವಸ್ಥಾನ ಒಂದು ಆಮಂತ್ರಣವನ್ನು ಇಟ್ಟು ಭಂಡಾರ ಕಾಣಿಕೆ ಹಾಕುವುದು ಮೊದಲಿಂದಲೇ ಸಂಪ್ರದಾಯ.
ನಾನು ಕೇಳಿರೋ ಪ್ರಕಾರ ಅತ್ಯಂತ ಪವರ್ಫುಲ್ ಆಗಿರುವಂಥ ದೇವಸ್ಥಾನ ಅಂತ ಹೇಳ್ತಾರೆ.
ಹಾ ಹಾ ಹೌದು ಖಂಡಿತ. ಅಂದರೆ ಸುಮಾರು ಕಾರಣಿಕ ಇರೋ ದೇವಸ್ಥಾನ, ನಂಬಿದವರನ್ನು ಯಾವತ್ತೂ ಕೈ ಬಿಡದ ದೇವರು, ನಾವು ಸಾಕ್ಷಿಯಾಗಿ.
ಅದೇ.
ದೇವರ ಅನ್ನದಾನ ನಿತ್ಯ ಉಂಟು. ದೇವರಿಗೆ ಒಟ್ಟು ಇರುವ ನೈವೇದ್ಯ ಹತ್ತು ಸೇರು ನೈವೇದ್ಯ ಇರ್ತದೆ.
ಹಾ.
ಆ ನೈವೇದ್ಯವು ಮತ್ತೆ ಎಕ್ಸ್ಟ್ರಾ ಅಂದ್ರೆ ಬಸ್ ಜನ ಹೆಚ್ಚು ಬಂದರೆ ಹೆಚ್ಚು ಅನ್ನ ಹಾಕಿ ಸಾರು ಸಾಂಬಾರು ಆದಿಗಳನ್ನು ಅನ್ನದಾನ ನಿತ್ಯ ನಡೆಯುವಂಥದ್ದು.
ಅನ್ನದಾನ ಇಲ್ಲ ಅಂತ ಇಲ್ಲ, ಯಾವಾಗಲೂ ಉಂಟು.
ಇಲ್ಲ ಇಲ್ಲ ನಿತ್ಯ ಎಷ್ಟು ಜನ ಬಂದರೂ ಅವರಿಗೆ ಖಂಡಿತವಾಗಿ ಉಂಟು, ಇಲ್ಲ ಅಂತ ಮಾಡಲಿಲ್ಲ ಇಷ್ಟವರೆಗೆ.
ಧನ್ಯವಾದಗಳು. ಈಗ ದೇವಸ್ಥಾನದ ಎದುರು ಭಾಗದಲ್ಲಿ ಇದ್ದೇನೆ ಸ್ನೇಹಿತರೆ. ಆ ಈ ಕಾಡಿನ ನಡುವಲ್ಲಿ ಈ ತರ ನೋಡುವಾಗ ನಿಮಗೆ ಕದ್ರಿ ದೇವಸ್ಥಾನದ ನೆನಪು ಬರ್ತದೆ. ಕೊಲಿಕಮಲೆ ಬೆಟ್ಟ, ಅಲ್ಲಿಗೆ ಹೋಗಿದ್ದೇನೆ, ಅಲ್ಲಿ ವಿಡಿಯೋವನ್ನು ಕೂಡ ಮಾಡಿದ್ದೇನೆ. ಎಂಡ್ ಸ್ಕ್ರೀನ್ ಅಲ್ಲಿ ಕೊಲಿಕಮಲೆ ಬೆಟ್ಟದ ವಿಡಿಯೋ ಕೊಟ್ಟಿರ್ತೇನೆ ಸ್ನೇಹಿತರೆ. ಇಲ್ಲಿ ಒಂದು ಬೋರ್ಡ್ ಕಾಣ್ತಾ ಉಂಟು, ವಾರಣಾಸಿ ಗುಂಡಿ ಅಂತ. ಎಂತದ್ದು? ಯಾವತ್ತು ಜೀಪಲ್ಲಿ ಬಂದಿದ್ದೇವೆ ವಾಕಿಂಗ್ ಇವತ್ತು.
ಇಲ್ಲಿ ಜೀಪು ಬರ್ತದೆ, ಫುಲ್ ಆಫ್ ರೋಡ್ ಇದು. ಭಾಗಮಂಡಲ ಪ್ರಾದೇಶಿಕ ವಲಯ. ಕಾಡದ ಮಧ್ಯದ ಪಟ್ಟಿ ದೇವಸ್ಥಾನ.
ಅಂಚೆ ಮೂಲಗ ಜನಕ್ಲು ಪೂರ ಅಂಚೆ.
ಹಾಂ, ಡೆಸ್ಟಿನೇಷನ್ ರೀಚ್ ಆಗಿಲ್ಲ, ಫುಲ್ ಟಯರ್ಡ್, ನೀರು ಕೂಡ ಇಲ್ಲ. ಮಹಾಗಣಪತಿ ಅದಿಟ ಪೊಗ್ಗುತ್ತೆ ಆಯ್ತಾ? ಏರ್ನಾ ಹೌದು, ಈ ದಾರಿಯ ಒಳಗೆ ಹೋಗಬೇಕು ಅಂತ ಹೇಳಿದರು. ಹಾಂ, ರೀಚ್ ಆದೆವು, ಕಾಣ್ತಾ ಉಂಟು ಅಲ್ಲಿ. ಹೌದು. ಓ,
ಮೂಲ ಪೂರ ಉಂಬುರು ಸಾದಿಡು ಬೈ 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 by.
ಇಲ್ಲಿ ಫುಲ್ಲು ಜಿಗನುಂಟು, ಪಜ್ಜಲು ಬುಕ್.
ತಾರೆ ಕೊರೊಂದುಂಡು.
ಎಲ್ಲ ದೇವರೇ, ಬಂದದ್ದು ಸಾರ್ಥಕ ಆಯ್ತಲ್ಲ. ಇಲ್ಲಿ ಎರಡು ಜಿಗನೆ ಉಂಟು, ಜಿಗನೆ. ದೇವರಗುಂಡಿ ಜಲಪಾತಕ್ಕೆ ಬಂದಿದ್ದೇವೆ ಸ್ನೇಹಿತರೆ.
ಎತ್ತನ ಉಂದು ಒಂಪೂರ ನೆಟ್ಟುಗು
ಆಡಿ ಹೋಯ್ ಆಡಿ.
ಗೋಡೆ.
ಓ, ಇದು ಎಷ್ಟು ಆಳ ಉಂಟು ಅಂತ ಯಾರಿಗೂ ಗೊತ್ತಿಲ್ಲ. ಇಲ್ಲೇ ಅರ್ಜುನ ತಪಸ್ಸು ಮಾಡಿದ್ದು. ಸೊ ಅದರ ಶಿವಲಿಂಗ ಇಲ್ಲೇ ಇದ್ದದ್ದ ಅಲ್ಲ, ಇದಲ್ಲ. ಇಲ್ಲಿ ಸೂಚನಾ ಫಲಕ ಕೊಟ್ಟಿದ್ದಾರೆ. ಅಲ್ಲಿಂದ ಇಲ್ಲಿ ಓಡಿಕೊಂಡು ಬಂದದ್ದು. ಜಿಗನೆ ಉಂಟು ಎಷ್ಟು ಕಾಲಲ್ಲಿ.
Thodikana ದೇವಸ್ಥಾನ ಹಾಗೂ ದೇವರಗುಂಡಿ ವಾಟರ್ ಫಾಲ್ಸ್ ಅದರ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡಿದ್ದೇವೆ. ಯಾರು ಕೂಡ ಪರ್ಮಿಷನ್ ಇಲ್ಲದೆ ದೇವರಗುಂಡಿ ಫಾಲ್ಸಿಗೆ ಬರಬೇಡಿ. ನಾವು ದೇವಸ್ಥಾನದ ಪರ್ಮಿಷನ್ ತಗೊಂಡು, ಅಂದರೆ ದೇವಸ್ಥಾನದ ಮೂಲ ದೇವರಗುಂಡಿ ಅಲ್ ಫಾಲ್ಸ್ ಅಲ್ವಾ, ಸೊ ಆದ್ದರಿಂದ ಇಲ್ಲಿಗೆ ಬಂದಿರೋದು ನಾವು. ಇವತ್ತಿನ ವಿಡಿಯೋದಲ್ಲಿ ತೊಡಿಕಾನ ಕ್ಷೇತ್ರದ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ಮಾಹಿತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ.
ಜೈ.
ಆ ಕಡೆ ಹೋದರೆ ಜಿಗಣೆ ಇರ್ಬೋದು ಅಂತ ಹೇಳಿ ಈಚೆ ಡೋರು ತೆಗೆದು ಈಚೆ ಒಳಗೆ ಹೋಗ್ತಾ ಇದ್ದಾರೆ. ದೇವರ ಪ್ರಸಾದ.